ಯಾಕಲೇ ಪರಮ್ಯ ಬಾಳ ದೂರ ಬಂದಿಯಲ್ಲ, ಏನು ಸಮಾಚಾರ?
ಏನಿಲ್ಲಪ್ಪ, ನಮ್ ಗೋವಿಂದಪ್ಪನ ಮಗಳು ಬಾದನಕ್ ಭೇಟಿಗಳ ಅದನ್ನ ಅನ್ನತನ ಮಾತಾಡ್ಕೊಂಡು ನಿಂತಿದ್ವು. ಶಿವಪೂಜೆ ಕಡ್ಡಿ ಬಿಟ್ಟಂಗ ಬಂದ್ ನೋಡು ಮಾರ. ಮತ್ತೇನಪ್ಪ, ಏನು ಆರಾಮದಿಲ್ಲ ಅಲ್ಲ?
ಅಲ್ಲಲ್ಲಿ ನಾ ಆರಾಮ್ ಇರೋದು ಬಿಡೋದು ತಗೊಂಡ ನಿನಗೇನಾಗ್ಬೇಕು ಮಗನ? ನೋಡ, ಸುಮ್ಮನ ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡ.
ಯಾಕೋ ಪಲ್ಲೇಸಿ ಇವತ್ತೇನ್ ಬಾ ಬೇರೆ ಬೇರೆ ಮಾತಾಡತ್ತಿಲ್ಲ, ಏನಾಗಿತ್ತು ಅಂತದ?
ನನಗೇನೋ ಇಲ್ಲಿ ಬ್ಯಾರೆನೇ ತಿಳಾಗ್ತೈತಿ ನೋಡು. ಸುಮ್ಮ ನನ್ನ ಪಿತ್ತ ನೆತ್ತಿಗೆ ಏರಿಸಿ ನಿನ್ನ ಸಾವಿಗೆ ನಿನ್ನ ಕಾರಣ ಆಗಬೇಡ. ಸುಮ್ಮ ಇಲ್ಲಿಂದ ಜಾಗ ಖಾಲಿ ಮಾಡ.
ಆತ್ ಬಿಡ್ಪ, ಯಾಕೋ ಇವತ್ತು ರಾವಣಾಗಿದ್ದಂಗ ಕಾಂತಿ. ಅಲ್ಲಿ ಪಂಜು ಮಾಮನ ಅಂಗಡ್ಯಾಗ ಆಮ್ಲೆಟ್ ತಿನ್ನು ಮುಂದೆ ಭೇಟಿ ಆಗೋಣಂತ, ನಾ ಬರ್ತೇನೆ ನಿನ್ನ.
ಹಾ ಹೋಗೋ, ಇನ್ಯಾಕೆ ಬರ್ತಿ? ಅತ್ತ ಹಾಳಾಗಿ ಹೋಗು ಮಗನ.
ಒಂಟ್ಯಾ ಒಂಟ್ಯಾ ಹೋಗಬೇಡ ಹುಡುಗ ನನ್ನ ಬಿಟ್ಟು, ಅಡದಾರಿಯಲ್ಲೇ ಕೈ ಕೊಟ್ಟು.
ಹೋಗುನ್ವಾ
ಹೋಗಬೇಡ ಹುಡುಗ ನನ್ನ ಬಿಟ್ಟು, ಅಡದಾರಿಯಲ್ಲೇ ಕೈ ಕೊಟ್ಟು. ನಿನ್ನ ಪ್ರೀತಿ ಮಾಡತೀನಿ, ಮನಸ್ಸು ಮತ ಕೇಳತೀನಿ, ಯಾರ ಮುಂದೆ ಹೇಳಲ್ಲ. ಹೋಗಬೇಡ ಹುಡುಗ ನನ್ನ ಬಿಟ್ಟು, ಅಡದಾರಿಯಲ್ಲೇ ಕೈ ಕೊಟ್ಟು. ಹೋಗಬೇಡ ಹುಡುಗ ನನ್ನ ಬಿಟ್ಟು, ಅಡದಾರಿಯಲ್ಲೇ ಕೈ ಕೊಟ್ಟು. ಬಾಯ್ ಬಾಯ್.
ಪಲ್ಲು ಮತ್ ಒದರಿದೇನು?
ಅಲ್ಲ ನಿನ್ನ ನಾ ನಿನ್ಯಾಕೆ ಹೋದ್ರಲಿ? ಸುಮ್ಮ ಹಕ್ಕಿಯೋ ಇಲ್ಲೋ ಮಗನ ನೀ?
ಯಾತಗಪ್ಪ ಹೊಕ್ಕನ
ಏ ಪಲ್ಯ ಪರಮ್ಯ, ಹಂಗ್ಯಾಕಾಗಿ ಹೊಳೆ ಮುಳೆ ಹೊಳೆ ಮುಳೆ ಟಾಟಾ ಮಾಡಿ ಹೊಕ್ಕಿ? ಸುಮ್ಮ ಒಂದು ಬಂದು ಅವ್ರಿಗೆ ಗಲಕ್ ಬಾರ್. ನಿನ್ನ ನಿನ್ನ ಬಾಯನವಾದ ಬಾಯಾಗತ್ತಿ ಹೊಂಟ ಬಿಟ್ಟನ ಕೊಡಾಕ.
ಹೇಳಿದಿ ಹೊಂಟ್ನಿ.
ಹೋಗ ಹೋಗ ಸುಮ್ಮ ಹೋಗ. ಏ ಮತ್ತೇನು ಹೊಳೆ ಹೊಡ್ತಿ? ಸುಮ್ಮ ಹೋಗ್ಕಿವ ನೋಡಿ, ಏನು ಶನಿ ಗಂಟೆ ಬಿದ್ದಂಗ ಬಿದ್ದಲೆ ಈ ಮಂಗ್ಯನ ಮಗ. ನಂಗಂತೂ ಸಾಕಾಗಿ ಹೋಯ್ತು ನೋಡಪ್ಪ.
ಯಾಕಪ್ಪ ಪಲ್ಯ, ಯಾಕಿಟ್ಟು ಸಿಟ್ಟಿಗೇರಿ ಬರಕತ್ತಿ? ಏನಾಗೈತಿ?
ನೋಡ ಬಾರಿ, ನೀ ಯಾರ ಜೋಡಿ ಸಲಿಗೆ ಇಂದ್ರ ನೋಡಿ ಏನೋ ಬ್ಯಾಂಡ್ ಬಾಜ್ ಹೆಚ್ಚು ಡ್ಯಾನ್ಸ್ ಮಾಡ್ಲಣ್ಣ.
ಏ, ಏನಾಗೈತಿ ಹಂತ ತಪ್ಪ ಅಂತೀನಿ. ಯಾರ ಜೊತೆ ಇರ ಏನಾರ ಮಾತಾಡ್ದೇನೆ, ಯಾಕೆ ಹಿಂಗ್ ಮಾಡಕತ್ತಿ? ಯಾಕೆ ಬಿ ಪಿ ರೇಂಜ್ ಹಚ್ಕೊಳಕತ್ತಿ ಓ ಮರಯ್ಯ?
ನೋಡಪ್ಪ ರೀ, ನೀನು ಯಾರ ಜೋಡಿ ಬೇಕಾರ ಮಾತಾಡ, ಆ ಡೇಂಜರ್ ನನ್ನ ಮಗ ಪರಮ್ಯಾ ಜೋಡಿ ಮಾತ್ರ ಮಾತಾಡಬೇಡ.
ಅಯ್ಯಪ್ಪ, ಅಷ್ಟು ಕೆಟ್ಟದನ ಆ ಪರಮೇಶಿ?
ನಿನಗೇನು ಗೊತ್ತೈತಿ ನೋಡಿಲ್ಲ, ಅವನ ಜೋಡಿ ಅವ ನಿನ್ನ ಜೋಡಿ ವಟ ವಟ ಮಾತಾಡಿ ಮಠ ಮಠ ಮಧ್ಯಾಹ್ನದಾಗ ನಿನ್ನ ಜೋಡಿ ಊಟ ಮಾಡಿ ನಡಬರ್ಕ ಕೈ ಬಿಟ್ಟು ಬಿಡ್ತಾನ.
ಅಯ್ಯೋ ಮರೆ, ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಅಂತೀನಿ. ಇನ್ ಮೇಲತ್ತ ಅವನ ಜೊತೆನೂ ಮಾತಾಡಂಗಿಲ್ಲ, ಅವನ ಮುಖ ಸಹಿತ ನೋಡಂಗಿಲ್ಲ. ಆಯ್ತಾ, ಗೊತ್ತಾಯ್ತಾ ಈಗ್ಯಾರ?
ಈಗ ನಂಗೆ ಸಂತೋಷ ಆತ್ ನೋಡಪ್ಪ ರೀ. ಈಗಲಾರು ಗೊತ್ತಾತಿಲ್ಲೋ ಈ ಪಲ್ಲೇಶ್ ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೋ ಅಂತ.
ಗೊತ್ತಾಯ್ತು ಮರಯ್ಯ, ಕನಸಿನಲ್ಲೂ ನೀನೇ, ಮನಸ್ಸಿನಲ್ಲೂ ನೀನೇ, ಎಲ್ಲಾ ಕಡೆ ನೀನೇ, ನನ್ನ ಪ್ರೀತಿಯ ಪ್ರೇಮದಕ್ಕೋಸ್ಕರ ನೀನೇ.
ಹಾ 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 ಈಗ ಒಂದು ಸ್ವಲ್ಪ ಅರ್ಧ ಸಿಟ್ಟ ಕಡಿಮೆ ಆದಂಗಾತ್ ನೋಡ.
ಈಗ್ಯಾರ ಸಿಟ್ಟ ಇಳಿತ ಅಂದಂಗ ಆಯ್ತು, ಇನ್ನ ಆಯ್ತು.
ಹೇಳಿ ಇನ್ನೊಂದ್ ಸ್ವಲ್ಪ ಐತಿ,
ಮತ್ ನಾ ಏನ್ ಮಾಡ್ಬೇಕು ಇದಕ್ಕ?
ಅಲ್ಲೇ ನಮ್ಮ ಪೇಟೆ ಮಾಸ್ತರ್ಗೆ ಹೇಳ್ಬಿಡ್ಲ, ಸಿಟ್ಟು ಕಡಿಮೆ ಮಾಡ್ತಾನ.
ಇಷ್ಟನಾ ಹೊಡೆ ಜಾಡಸ.
ಹಲೋ.
ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನದ ಪ್ರೀತಿ ಮುಗುದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರೆತೇನ,
ಹೌದು,
ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರೆತೇನ. ಎಬಸ ಎಬಸ.
ಕಟಿ ಕಟಿ.
ನಾ ಕೊಟ್ಟ ಮುಗಬಟ್ಟ ತಗುದೇನ, ಜೀವನದ ಪ್ರೀತಿ ಮುಗುದೇನ, ನಾ ಕೊಟ್ಟ ಮುಗಬಟ್ಟ ತಗುದೇನ, ಜೀವನದ ಪ್ರೀತಿ ಮುಗುದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರುದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರುದೇನ. ನಾ ಕೊಟ್ಟ ಮುಗಬಟ್ಟ ನಾ ಕೊಟ್ಟ ಮುಗಬಟ್ಟ ನಾ ಕೊಟ್ಟ ಮುಗಬಟ್ಟ ತಗುದೇನ, ಜೀವನದ ಪ್ರೀತಿ ಮುಗುದೇನ. ಹುಲ್ಯಾಳ ಊರ ಜಾತ್ರೆಯಾಗ ಚಿಕ್ಕಿ ಬಳಿ ಬೇಡಿದಿ ಮಂದ್ಯಾಗ, ಹುಲ್ಯಾಳ ಊರ ಜಾತ್ರೆಯಾಗ ಚಿಕ್ಕಿ ಬಳಿ ಬೇಡಿದಿ ಮಂದ್ಯಾಗ, ಚಿಕ್ಕಿ ಬಳಿ ಬೇಡಿದಿ ಮಂದ್ಯಾಗ, ಕೊಡಸಕ ಬಂದರ ದೂರ ನಿಂತಿ, ಚಿಕ್ಕಿ ಬಳಿ ಬೇಡಿದಿ ಮಂದ್ಯಾಗ, ಕೊಡಸಕ ಬಂದರ ದೂರ ನಿಂತಿ.
ಹೌದು.
ನಾ ಕೊಟ್ಟ ನಾ ಕೊಟ್ಟ ನಾ ಕೊಟ್ಟ ಮುಖ ಬಟ್ಟ ತಗದೇನ, ಜೀವನದ ಪ್ರೀತಿ ಮುಗುದೇನ, ನಾ ಕೊಟ್ಟ ಮುಖ ಬಟ್ಟ ತಗದೇನ, ಜೀವನದ ಪ್ರೀತಿ ಮುಗುದೇನ.
ಹುಲ್ಯಾಳ ಊರ ಜಾತ್ರ್ಯಾಗ ಹೂವ ಬೇಡಿದಿ ಮಂದ್ಯಾಗ, ಹುಲ್ಯಾಳ ಊರ ಜಾತ್ರ್ಯಾಗ ಬವ್ವ ಬೇಡಿದಿ ಮಂದ್ಯಾಗ, ಬವ್ವ ಬೇಡಿದಿ ಮಂದ್ಯಾಗ, ದೂರ ನಿಂತಿದಿ ಸಂಧ್ಯಾಗ, ಬವ್ವ ಬೇಡಿದಿ ಮಂದ್ಯಾಗ, ದೂರ ನಿಂತಿದಿ ಸಂಧ್ಯಾಗ. ನಾ ಕೊಟ್ಟ ಮುಗ ಬಟ್ಟ ತೆಗದೇನ, ಜೀವನದ ಪ್ರೀತಿ ಮುಗುದೇನ. ನಾ ಕೊಟ್ಟ ಮುಗ ಬಟ್ಟ ತೆಗದೇನ, ಜೀವನದ ಪ್ರೀತಿ ಮುಗುದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುರುದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುರುದೇನ, ಮೂರ ದಿನದಾಗ ಮುರುದೇನ, ಮೂರ ದಿನದಾಗ ಮುರುದೇನ.
ಹೋಗಿ ಹೋಗಿ ಬರ್ಲ್ಯಾ?
ಹೋಯ್ ಬಾಪಾರಿ.
ಆ ಪುಂಗಿಗೆ ಒಂದಿಟ್ಟು ಹಾಲು ಕುಡಿಸ್ ಬರ್ಲ್ಯಾ?